ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆತ್ತಪ್ಪನಹಟ್ಟಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ಸಿಬಿ ಮಕ್ಕಳ ಪ್ರಶ್ನೆಗಳಿಗೆ ಕೂತಲ್ಲಿಯೇ ಕೆಲವು ಮೂಲಭೂತ ಸಮಸ್ಯೆಗಳನ್ನು ಫೋನಿನ ಮುಖಾಂತರ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಯವರು ಪರಿಹರಿಸಲಾಯಿತು ಮತ್ತು ಕೆಲವು ಸಮಸ್ಯೆಗಳನ್ನು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಪರಿಹರಿಸಲಾಗುವುದು ಎಂದು ತಿಳಿಸಿದರು.
ಕೊಡಲ್ಲ ಅವರು, ಚೆನ್ನಾಗಿ ನೆನ್ಪಿಟ್ಕೋಬೇಕು. ಹೊಸ ಕೊಠಡಿಯನ್ನ ಗ್ರಾಮ ಪಂಚಾಯತಿ ಕೊಡೋದಿಲ್ಲ. ಇಲಾಖೆಯಿಂದ ಅಥವಾ ಬೇರೆ ಬೇರೆ ಮೂಲಗಳಿಂದ, ಶಾಸಕರ ಅನುದಾನದಿಂದ, ಸಂಸದರ ಅನುದಾನದಿಂದ, ಅನೇಕ ಯೋಜನೆಗಳಿಂದ ಶಾಲೆಗಳಿಗೆ ಕಟ್ಟಡಗಳು ಬರ್ತವೆ, ಅಂಗನವಾಡಿಗಳಿಗೆ ಕಟ್ಟಡಗಳು ಬರ್ತವೆ. ಆದರೆ ಇರುವಂಥ ಸ್ಥಿತಿ ದುಸ್ಥಿತಿಯಾಗಿದ್ದರೆ ಅಂಥವುಗಳನ್ನು ರಿಪೇರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈಗ ಸಾಕಷ್ಟು ಕೊಠಡಿಗಳನ್ನು ರಿಪೇರಿ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಶಿಕ್ಷಕರು ಈ ಕಡೆ ಗಮನ ಕೊಡಬೇಕು. ನಮಗೆ ಗೊತ್ತಿದೆ, ಶಾಲಾ ಕಟ್ಟಡವನ್ನು ಕಟ್ಟುವಂಥದ್ದು ಸರ್ಕಾರ ಕಟ್ಟಿಸ್ಕೊಡುತ್ತೆ. ನಾವು ಅದನ್ನೇನು ಮಾಡಬೇಕು? ಸದ್ಬಳಕೆ ಮಾಡ್ಕೋಬೇಕು. ನೀರು ಮೇಲೆ ನಿಲ್ಲದ ಹಾಗೆ ನೋಡ್ಕೊಳ್ಳಬೇಕು.
ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS Hunjanadu. ನಾನು ಕೇಳಿಕೊಳ್ಳುವುದೇ,
ನಾನು GHPS Hunjanadu ಶಾಲೆಯಲ್ಲಿ 7ನೇ ತರದ ಪೌಷ್ಟಿಕವಾದ ಬಿಸಿಯೂಟ ತಯಾರಿಸಲು ಶುದ್ಧ ನೀರಿನ ನಮ್ಮ ಶಾಲೆಗೆ ವಾಟರ್ ಫಿಲ್ಟರ್ ಅನ್ನು ಹಾಕಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾನು 6ನೇ ತರಗತಿ ಓದುತ್ತಿದ್ದೇನೆ. ನನ್ನ ಪ್ರಶ್ನೆ ಏನೆಂದರೆ, ನಮ್ಮ ಶಾಲೆಗೆ ಅಕ್ಕಪಕ್ಕದ ಊರಿನ ಪಿಲ್ಲಹಳ್ಳಿ, ತಿಮ್ಮನಹಟ್ಟಿ, ಕಾಳಜಿಟ್ಟಿಯಿಂದ ಬರುವ ಹೆಣ್ಣು ಮಕ್ಕಳು ಬರುತ್ತಾರೆ. ಬರುವುದಕ್ಕೆ ಕಷ್ಟವಾಗುತ್ತದೆ. ಅವರ ಅಪ್ಪ ಅಮ್ಮ ಕೆಲಸ ಕಾರ್ಯ ಬಿಟ್ಟು ಬರಬೇಕಾಗುತ್ತದೆ. ಅವರ ಅಪ್ಪ ಅಮ್ಮ ಬಿಟ್ಟು ಹೋಗದಿದ್ದರೆ ಶಾಲೆಗೆ ಗೈರು ಆಗುತ್ತಾರೆ. ಆದ್ದರಿಂದ ತಾವುಗಳು ವಾಹನದ ವ್ಯವಸ್ಥೆಯನ್ನು ಮಾಡಿಸಿ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
GLPS ನಾನು ನಿಮ್ಮ ಶಾಲೆಯಿಂದ ಬಂದಿದ್ದೇನೆ. ನಮ್ಮ ಶಾಲೆ ನಾನು
ಹೆಸರು
ನನ್ನ ಹೆಸರು ನಾನು GLPS CB. ನಮ್ಮ ಊರಿನಲ್ಲಿ ಗೇಟು ಹಾಳಾಗಿದೆ, ನೀವು ಮಾಡಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
18ರಂದು ಗ್ರಾಮ ಸಭೆ ನಡೆಸಲಾಯಿತು. ಆ ಒಂದು ಗ್ರಾಮ ಸಭೆಯಲ್ಲಿ ಮಕ್ಕಳು ಯಾವ ಯಾವ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು ಹಾಗೂ ಪಂಚಾಯಿತಿ ಮಟ್ಟದಲ್ಲಿ ಹಾಗೂ ವಿವಿಧ ಇಲಾಖೆಗಳಿಂದ ಯಾವ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಲಾಯಿತು ಹಾಗೂ ಕಂಡುಕೊಳ್ಳಲಾಯಿತು ಅಂತ ಈ ಒಂದು ಅನುಪಾಲನೆ ವರದಿಯಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಬ್ಯಾಡ್ರಳ್ಳಿ ಗ್ರಾಮದ ಹೇಮಂತ್ ಕುಮಾರ್ 5ನೇ ಕ್ಲಾಸ್ ವಿದ್ಯಾರ್ಥಿ.
ಬರೆಯುವ ನಿರೀಕ್ಷೆಯಲ್ಲಿದ್ದೀನಿ ನಾನು. ಯಾಕೆಂದ್ರೆ ನಾನು ಜೋರಾಗಿ ಮಾತಾಡಿದೆ, ಅಲ್ಲ ರೀ ಸಮಸ್ಯೆಗಳು ಬರ್ತಾವೆ ನಿಮ್ಮವು, ನೀವೇನು ಇದುವರೆಗೂ ಬಂದಿಲ್ಲ ಅಂತಾನೆ.
ಮಾತಾಡಿದ್ದೀನಿ, ಬರ್ತಾರೆ ಸರ್. ಬಂದ್ರೆ ಅವಾಗ ಕೇಳ್ರಿಲ್ಲ ಅಂದ್ರೆ ಅದನ್ನ ನಾನು ಬರ್ಕೊಂಡು ಪೊಲೀಸ್ ಇಲಾಖೆಗೆ ಗೊತ್ತಾಗ್ತೀನಿ ಸರ್. ಹಂಸ ಹಾಕೋದಾಗ್ಲಿ ಇನ್ನೊಂದಾಗ್ಲಿ ಅದನ್ನ ಪ್ರಶ್ನೆ ಅವಧಿಯಲ್ಲಿ ಕೇಳಿ. ಈಗ ಏನಿದ್ರು ಹಿಂದಿಂದ ಅನುಪಾಲನ ವರದಿ ಅಷ್ಟೇ ನಾವು ಕೊಡ್ತಾ ಇರೋದು.
ಅಲ್ಲಲ್ಲ, ಅವರಿಗೆ ಕ್ಲಾರಿಫಿಕೇಶನ್ ಹಂಸು ಕೊಟ್ರು ಈಗ ಆಗಲ್ಲ.
ಅಲ್ಲ, ಹಿಂದಿಂದೆ ಸರ್, ಹಿಂದಿಂದೆ ಓದಿದ್ರು ಆಗಿಲ್ಲ.
ಚಿಕ್ಕತಿಮ್ನಹಳ್ಳಿ ಶಾಲೆ ಇದೆಯಲ್ಲ, ಕುನ್ನಲಮ್ಮನ ದೇವಸ್ಥಾನ ಶಾಲೆ ಚಿಕ್ಕತಿಮ್ನಹಳ್ಳಿ ಇದೆಯಲ್ಲ, ಅಲ್ಲಿ ಭೂಪ್ಸನ ಗ್ರಾಮ ಪಂಚಾಯತ್ ಹಂಸ ಹಾಕ್ಸಿದ್ರು, ಈ ಸಮಸ್ಯೆ ಆಗೈತೆ ಅಂತ ಹೇಳ್ಬಿಟ್ಟು.
ಹಾ ಹಾ
ಅವ್ರು ಹಂಸ ಹಾಕಿದ್ದಕ್ಕೆ PW ಅವ್ರು ಬಂದ್ಬಿಟ್ಟು ಗ್ರಾಮ ಪಂಚಾಯತಿಗೆ 5,000 ಫೈನ್ ಹಾಕಿ 5,000 ವಸೂಲಿ ಮಾಡ್ಕೊಂಡು ಹೋದ್ರು. ಹಾಕಂಗಿಲ್ಲ ಸಡನ್ಲಿ
ಅಲ್ಲಲ್ಲ,
ಇಲ್ಲ, ಅವರು permission ತಗೊಂಡು ಹಾಕಬೇಕಷ್ಟೇ, ಅವರು ಪರ್ಮಿಷನ್ ಕೊಡ್ಬೇಕು ನಮ್ಗೆ.
PW ಬಂದ್ರೇನೆ. ಹಾ,
ನಾವು ಬರೀಬೋದು
ಯಾಕಂದ್ರೆ ಅವ್ರ ವಿತೌಟ್ ಪರ್ಮಿಷನ್
ಅದನ್ನ ಹೇಳಿ, ಅದನ್ನ ಹೇಳಿ
ಅಷ್ಟೇ ಸರ್.
ನಾವು ಮಾಡಕ್ಕಾಗಲ್ಲ.
ಮಕ್ಳಿಗೆ. ಹಾ
ಯಾಕಂದ್ರೆ
ಅವರು ಹಂಸ ಹಾಕೋದು ಯಾವ ಎಷ್ಟು ನೋಡ್ತಾರೆ ಗೊತ್ತಾ ಸರ್? ಆ ಏರಿಯಾದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದಾವೆ, ಆ ಏರಿಯಾದಲ್ಲಿ ಆಕ್ಸಿಡೆಂಟ್ ಆಗಿದ್ರೆ, ಜಾಸ್ತಿ ಆಕ್ಸಿಡೆಂಟ್ ಆಗಿದ್ರೆ ಮಾತ್ರ ಹಂಸ ಹಾಕಕ್ಕೆ ಪರ್ಮಿಷನ್ ಕೊಡ್ತಾರೆ.
ಹಾ, ಅಲ್ಲೊಂದು ಡೆತ್ ಆದ್ಮೇಲೆ ಮೊನ್ನೆ ಹಾಕಿದ್ದಾರೆ, PW ಅವರೇ ಹಾಕಿದ್ದಾರೆ ಅಲ್ಲಿ ಡೆತ್ ಆದ್ಮೇಲೆ.
ಇಲ್ಲ ಅಂದ್ರೆ ರೋಡ್ ಮಾಡಿದ ಉದ್ದೇಶ ಏನು? ರೋಡ್ ಮಾಡಿದ ಉದ್ದೇಶ ಏನು? ಚೆನ್ನಾಗಿ ಓಡಾಡ್ಲಿ ಜನಗಳು ಅಂತ. ಅದನ್ನ ಬಿಟ್ಟು ಅಲ್ಲಲ್ಲೇ ಅಲ್ಲಲ್ಲೇ ಹಂಸ ಹಾಕ್ಸಿದ್ರೆ ಸಮಸ್ಯೆ ಆಗ್ತದೆ. ಆ ಏರಿಯಾದಲ್ಲಿ, ಆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಗಿದ್ರೆ ಮಾತ್ರ PWD permission ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ ಸರ್. ನಾವು ಅದನ್ನ ಬೇಕಾದ್ರೆ ನೀವು ಕೇಳಿದ್ರೆ ಒಂದು ಲೆಟರ್ ಕೊಟ್ರೆ ಆ ಲೆಟರ್ನ ಹಂಗೆ ನಾನು ಉಲ್ಲೇಖ ಹಾಕ್ಬಿಟ್ಟು ಪಾಸ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
PWD ಇಲಾಖೆ ಲಕ್ಷ ಬೇರೆ ಕೊಟ್ಟಿದ್ದಾರೆ ಅದಕ್ಕೆ ಸೀಲಿಂಗಿಗೆ ಮೊನ್ನೆ.
ಅದು ಯಾಕಂದ್ರೆ ಬಿಲ್ಡಿಂಗ್ ಇದಾಗುತ್ತೆ ಸರ್, ಅದು ಸೀಲಿಂಗಿಗೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಒ ಹಾಗೂ ನ್ಯೂಡಲ್ ಅಧಿಕಾರಿ ಬಿಸಿಎಂ ಶಶಿಧರ, ಘನ ಅಧ್ಯಕ್ಷತೆ ಕೆಂಪಯ್ಯ ಎಚ್ಎನ್, ಉಪಾಧ್ಯಕ್ಷರು ನಾಗರತ್ನಮ್ಮ ಮುತ್ತರಾಜ್, ಅಭಿವೃದ್ಧಿ ಅಧಿಕಾರಿ ಹೊನ್ನೇಶ್ ಟಿಎಂ, ಮುಖ್ಯ ಶಿಕ್ಷಕರು ಪ್ರೌಢಶಾಲೆ ಗವಿರಂಗಯ್ಯ, ಸಹ ಶಿಕ್ಷಕರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕಾರ್ಯದರ್ಶಿ ರವಿಚಂದ್ರ ಎಂಎಸ್, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಇಲಾಖೆಯ ಮೇಲ್ವಿಚಾರಕರು ಹಾಗೂ ಆಶಾ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲೆಯ ಶಿಕ್ಷಕರು, ಮಕ್ಕಳು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ಸ್ವಸಹಾಯ ಸಂಘದವರು, ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಬೆಂಚೆ ಮಂಜು.